ಗಾಢವಾಗಿ ನಿದ್ದೆ ಬರಲಿಕ್ಕೆ ಮನೆಮದ್ದುಗಳನ್ನು ನೋಡೋಣ. ನಿದ್ರೆ ಅನ್ನೋದು ಒಂದು ಆತ್ಯಂತಿಕವಾಗಿರುವ ಸುಖ. ನಿದ್ರೆನೇ ನಮ್ಮ ಶರೀರದ ಸಂಪೂರ್ಣ ವಿಶ್ರಾಂತಿಯ ಒಂದು ಮೂಲ ಮಂತ್ರ ಅಂತ ಹೇಳಬಹುದು. ನಿದ್ರೆ ಸರಿಯಾಗಿ ಆಗದೆ ಇದ್ರೆ ಶರೀರದಲ್ಲಿ ಶಕ್ತಿ ಇರೋದಿಲ್ಲ, ನಮ್ಮ ಜೀವನವೇ ಒಂಥರ ನರಕ ಸದೃಶವಾಗ್ತದೆ. ನಿದ್ರಾಹೀನತೆಯ ಸಮಸ್ಯೆಯಿಂದ ಎಷ್ಟೋ ಜನ ಮಾನಸಿಕ ರೋಗಿಗಳಾಗ್ಬಿಟ್ಟಿದ್ದಾರೆ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು ವೈದ್ಯ ಶ್ರೀ ಚನ್ನಬಸವಣ್ಣ, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು, ಹುಬ್ಬಳ್ಳಿ, ಧಾರವಾಡದ ಹತ್ತಿರ ಮುರುಕಟ್ಟೆ. ತಮ್ಮೆಲ್ಲರಿಗೂ Ayurveda tips in Kannada YouTube ಚಾನಲ್ಗೆ ಭಕ್ತಿಯ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ ಬೇಗ ನಿದ್ರೆ ಬರಲಿಕ್ಕೆ, ಗಾಢವಾಗಿ ನಿದ್ದೆ ಬರಲಿಕ್ಕೆ ಮನೆಮದ್ದುಗಳನ್ನು ನೋಡೋಣ. ಏನು ಅಂತ ಹೇಳಿದ್ರೆ, ನಿದ್ರೆ ಅನ್ನೋದು ಒಂದು ಅದ್ಭುತವಾಗಿರ್ತಕ್ಕಂಥ ಧ್ಯಾನ. ನಿದ್ರೆ ಅನ್ನೋದು ಒಂದು ಆತ್ಯಂತಿಕವಾಗಿರುವ ಸುಖ ಹಾಗೂ ನಿದ್ರೆ ಅನ್ನೋದು ಪರಿಪೂರ್ಣವಾಗಿರ್ತಕ್ಕಂಥ ವಿಶ್ರಾಂತಿ. ನಿದ್ರೆ ಅಂತಕ್ಕಂಥದ್ದು ಪರಿಪೂರ್ಣವಾಗಿರ್ತಕ್ಕಂಥ ಒಂದು ಶಕ್ತಿ. ನಿದ್ರೆನೇ ನಮ್ಮ ದೇಹಕ್ಕೆ ಶಕ್ತಿ. ನಿದ್ರೆನೇ ನಮ್ಮ ಶರೀರದ ಸಂಪೂರ್ಣ ವಿಶ್ರಾಂತಿಯ ಒಂದು ಮೂಲ ಮಂತ್ರ ಅಂತ ಹೇಳಬಹುದು. ನಿದ್ರೆ ಸರಿಯಾಗಿ ಆಗದೆ ಇದ್ರೆ ಶರೀರದಲ್ಲಿ ಶಕ್ತಿ ಇರೋದಿಲ್ಲ, ಮನಸ್ಸಿನಲ್ಲಿ ಉಲ್ಲಾಸ ಇರೋದಿಲ್ಲ, ಯಾವುದೇ ಕೆಲಸಗಳನ್ನ ಮಾಡ್ಲಿಕ್ಕೂ ಕೂಡ ಉತ್ಸಾಹ ಇರೋದೇ ಇಲ್ಲ. ಉತ್ಸಾಹ ಬತ್ತಿ ನಮ್ಮ ಜೀವನ ಏನಾಗುತ್ತೆ ಅಂದ್ರೆ ಕೃತಕ ಯಂತ್ರದ ರೀತಿಯಲ್ಲಿ ನಶ್ವರವಾಗಿರ್ತಕ್ಕಂಥ ಜೀವನ, ನಮ್ಮ ಜೀವನವೇ ಒಂಥರ ನರಕ ಸದೃಶವಾಗ್ತದೆ. ನಿದ್ರಾಹೀನತೆಯ ಸಮಸ್ಯೆಯಿಂದ ಎಷ್ಟೋ ಜನ ಮಾನಸಿಕ ರೋಗಿಗಳಾಗ್ಬಿಟ್ಟಿದ್ದಾರೆ. ಹಾಗಾದ್ರೆ ನಿದ್ರೆ ಅನ್ನೋದು ನಮ್ಮ ಶರೀರದಲ್ಲಿ ಏನೆಲ್ಲ ಕೆಲಸ ಮಾಡುತ್ತೆ? ನಿದ್ರೆ ಆಗದೆ ಇದ್ರೆ ನಮ್ಮ ಶರೀರದಲ್ಲಿ ಏನೆಲ್ಲ ಸಮಸ್ಯೆಗಳು ಸಂಭವಿಸ್ತವೆ? ಇದನ್ನ ವೈಜ್ಞಾನಿಕವಾಗಿ ನೋಡೋಣ. ಹಾಗೇನೆ ಈ ನಿದ್ರಾಹೀನತೆಗೆ ಕಾರಣಗಳೇನು ಅನ್ನೋದನ್ನು ನೋಡೋಣ. ನಿದ್ರಾಹೀನತೆಗೆ ಕಾರಣ ನೋಡೋದಾದ್ರೆ ಅಜೀರ್ಣ, ಮಲಬದ್ಧತೆ, ಅಗ್ನಿಮಾಂದ್ಯತೆ, ಹಾಗೂ ಮಾನಸಿಕ ಒತ್ತಡಗಳು ಜೊತೆಗೆ ನಿದ್ರಾಹೀನತೆಯ ಸಮಸ್ಯೆಗೆ ಈ ಒಂದು ಯಾಂತ್ರಿಕ ಬದುಕು. ಯಾಂತ್ರಿಕ ಬದುಕು ಅಂತ ಹೇಳಿದ್ರೆ ನಡಿಗೆ ಇಲ್ಲ ಜೀವನದಲ್ಲಿ, ಶ್ರಮ ಇಲ್ಲ. ಹಿಂದೆಲ್ಲ ನಡೆಯೋದು ಜಾಸ್ತಿ, ಏನೇ ಕೆಲಸ ಆದ್ರೂ ನಡ್ಕೊಂಡೇ ಹೋಗೋದು, ಯಾವುದೇ ಕೆಲಸವನ್ನಾದರೂ ನಡ್ಕೊಂಡೇ ಮಾಡೋದು. ಈಗೆಲ್ಲ ಒಂದು 10 ಮೀಟರ್ ಹೋಗ್ಬೇಕಂದ್ರೂ ಕೂಡ ಬೈಕು, ಕಾರು, ವಾಹನಗಳು. ಹೀಗೆ ಕೃತಕ ಯಾಂತ್ರಿಕ ಜೀವನದಿಂದಾಗಿ, ಶ್ರಮರಹಿತವಾಗಿರ್ತಕ್ಕಂಥ ಜೀವನದಿಂದಾಗಿ ಶರೀರ ಜಡತ್ವದ ವಿಕಾರದ ಸ್ಥಿತಿಯನ್ನು ತಲುಪಿದೆ. ಈ ಜಡತ್ವದ ವಿಕಾರ ಸ್ಥಿತಿಯಿಂದ ಶರೀರದಲ್ಲಿ ಹಾರ್ಮೋನುಗಳ ವ್ಯತ್ಯಾಸ ಉಂಟಾಗ್ತಾ ಇದೆ. ಅದರಲ್ಲಿ ಡೋಪೋಮಿನ್ ಅಂತಕ್ಕಂಥ ಹಾರ್ಮೋನು ಇಂಬ್ಯಾಲೆನ್ಸ್ ಆಯಿತು ಅಂದ್ರೆ ನಿದ್ದೆ ಬರೋದಿಲ್ಲ. ಮೆದುಳಿನ ಫೀಲ್ ಗುಡ್ ಹಾರ್ಮೋನ್ಸ್ಗಳು ಇವೆಲ್ಲವುಗಳು ಕೂಡ ಏನಾಗ್ತಾ ಇದಾವೆ ಅಂತ ಹೇಳಿದ್ರೆ ಅಸಮತೋಲನಗೊಳ್ತಾ ಇದ್ದಾವೆ, ಕಮ್ಮಿ ಆಗ್ತಾ ಇದ್ದಾವೆ. ಇದರಿಂದಾಗಿ ನಮ್ಮ ಮನಸ್ಸು ಪ್ರಸನ್ನತೆಯನ್ನ ಕಳ್ಕೊಂಡಿದೆ. ಮನಸ್ಸು ಪ್ರಸನ್ನತೆಯನ್ನ ಕಳ್ಕೊಂಡ್ರೆ ನಿದ್ದೆ ಬರಕ್ಕೆ ಸಾಧ್ಯವಿಲ್ಲ. ಮನಸ್ಸು ಪ್ರಸನ್ನವಾಗಿರುವುದೇ ಯೋಗ. ಮನ ಪ್ರಶಮನೋಪಾಯ ಯೋಗ. ಮನವೆಂಬ ಮರ್ಕಟನು ತನುವೆಂಬ ವೃಕ್ಷವನ್ನೇರಿ ಇಂದ್ರಿಯಗಳೆಂಬ ಶಾಖೋಪಶಾಖೆಗೆ ಹಾರಿ ವಿಷಯಗಳೆಂಬ ಹಣ್ಣು ಫಲಗಳನ್ನು ಮೇಯ್ದು ಭವದತ್ತ ಮುಖ ಮಾಡಿ ಸಾಗುತ್ತಿಹುದು ನೋಡ. ಈ ಮನವೆಂಬ ಮರ್ಕಟನನ್ನು ನಿಮ್ಮ ನೆನೆಯೆಂಬ ಮಂತ್ರದಲ್ಲಿ ಕಟ್ಟಿ ಸಲಹು ಅಂತ ಹೇಳ್ತಾರೆ ಶರಣರು. ಮನ ನಿಮ್ಮನವಾಗಬೇಕು ಅಂತ ಹೇಳ್ತಾರೆ. ಮನಸ್ಸು ಪ್ಯೂರ್ ಮೈಂಡ್ ದೇವರಿಗೆ ಸಮಾನ ಅಂತ ಹೇಳ್ತಾರೆ. Pure mind. ಹಾಗೆ ಮನಸ್ಸು ಚಂಚಲಗೊಂಡು ವಿಕಾರಗೊಳ್ಳಿಕ್ಕೆ ಶರೀರದ ಜಡತ್ವವೇ ಪ್ರಧಾನ ಕಾರಣ. ಹಾಗಾಗಿ ಇವುಗಳೆಲ್ಲವನ್ನು ಗಮನದಲ್ಲಿಟ್ಟುಕೊಂಡು, ಈ ಕಾರಣಗಳೆಲ್ಲವನ್ನು ಗಮನದಲ್ಲಿಟ್ಟುಕೊಂಡು ನಾವೊಂದಿಷ್ಟು ಮನೆ ಮದ್ದುಗಳನ್ನ ಶರೀರ ಚುರುಕುಗೊಳಿಸ್ಲಿಕ್ಕೆ ಹಾಗೇನೆ ಮನಸ್ಸನ್ನ ಪ್ರಸನ್ನಗೊಳಿಸ್ಲಿಕ್ಕೆ ಕೆಲವೊಂದಿಷ್ಟು ಮನೆ ಮದ್ದು ಪ್ರಾಣಾಯಾಮದ ಅಭ್ಯಾಸವನ್ನು ನಿಮ್ಗೆ ಹೇಳ್ಕೊಡ್ತೇವೆ. ಮೊದಲು ಪ್ರಾಣಾಯಾಮ ನೋಡೋಣ. ಪ್ರಾಣಾಯಾಮದಲ್ಲಿ ನಾಡಿಶುದ್ಧಿ ಪ್ರಾಣಾಯಾಮ. ಪ್ರತಿದಿನ ರಾತ್ರಿ ಮಲಗುವ ಮುನ್ನ ಒಂದು ಅರ್ಧ ಗಂಟೆ ನಾಡಿಶುದ್ಧಿ ಪ್ರಾಣಾಯಾಮ ಯಾರು ಮಾಡ್ತಾರೆ ಅವರಿಗೆ ಜೀವನದಲ್ಲಿ ನಿದ್ರಾಹೀನತೆ ಸಮಸ್ಯೆ ಬರೋದಿಲ್ಲ.
ಹಾಗೆಯೇ ಬೆಳಗ್ಗೆ ಎದ್ದು ಶಿವಯೋಗ, ಇಷ್ಟಲಿಂಗ ತ್ರಾಟಕ ಯೋಗ ಅಥವಾ ಸೂರ್ಯ ನಮಸ್ಕಾರ, ಎಲ್ಲ ಪ್ರಾಣಾಯಾಮಗಳ ಅಭ್ಯಾಸವನ್ನು ಬೆಳಗ್ಗೆ ಭಸ್ತ್ರಿಕಾ, ಕಪಾಲಭಾತಿ, ನಾಡಿಶುದ್ಧಿ, ಭ್ರಾಮರಿ, ಉಜ್ಜಾಯಿ, ಶೀತಲಿ, ಶೀತಕಾರಿ ಎಲ್ಲ ಪ್ರಾಣಾಯಾಮಗಳ ಅಭ್ಯಾಸ ಮಾಡೋದು. ಇವುಗಳನ್ನ ಹೇಗೆ ಮಾಡೋದು ಅಂದ್ರೆ, ನೀವು ಯೂಟ್ಯೂಬ್ನಲ್ಲಿ ಸರ್ಚ್ ಮಾಡಿ, ನಾವು ಆಲ್ರೆಡಿ ಹಾಕಿದ್ದೇವೆ, ವೈದ್ಯಶ್ರೀ ಚನ್ನಬಸವಣ್ಣ ಕಪಾಲಭಾತಿ ಪ್ರಾಣಾಯಾಮ, ನಾಡಿಶುದ್ಧಿ ಪ್ರಾಣಾಯಾಮ ಅಂತ ಹಿಂಗೆಲ್ಲ ಟೈಪ್ ಮಾಡಿದ್ರೆ ನಾವೇ ಹೇಳಿರ್ತಕ್ಕಂಥ ಕೆಲವೊಂದಿಷ್ಟು ಪ್ರಾಣಾಯಾಮಗಳ ಸಂಪೂರ್ಣ ಎಲ್ಲ ಪ್ರಾಣಾಯಾಮಗಳ ಸಂಪೂರ್ಣ ವಿವರಣೆಗಳು ನಿಮ್ಗೆ ಸಿಗ್ತವೆ. ಅದನ್ನ ನೋಡಿ ಮಾಡಿ. ಬೆಳಗ್ಗೆ ಸೂರ್ಯ ನಮಸ್ಕಾರ ಮತ್ತೆ ಪ್ರಾಣಾಯಾಮಗಳು, ಸಾಯಂಕಾಲ ಮಲಗೋ ಟೈಮಲ್ಲಿ ನಾಡಿ ಶುದ್ಧಿ ಪ್ರಾಣಾಯಾಮ. ಇದಿಷ್ಟು ಮಾಡಿದ್ರೆ ನಿದ್ರಾಹೀನತೆ ಸಮಸ್ಯೆಗೆ ಶಾಶ್ವತ ಪರಿಹಾರ. ಇನ್ನಿದಾದ್ಮೇಲೆ ಒಂದು ಮನೆ ಮದ್ದನ್ನು ಹೇಳ್ತೇನೆ. ಅದೇನೆಂದ್ರೆ 2 ಚಮಚ ಸೋಂಪು ಕಾಳು, ಅದನ್ನ 200 ml ನೀರಿನಲ್ಲಿ ಕುದಿಸ್ಬೇಕು. ಅದು ಕುದ್ದು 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 20 mlಗೆ ರೆಡ್ಯೂಸ್ ಆಗ್ಬೇಕು, ಕಮ್ಮಿ ಆಗ್ಬೇಕು. ಅದನ್ನ 1 ಗ್ಲಾಸ್ ಹಾಲಿನಲ್ಲಿ ಹಾಕಿ ಅದರಲ್ಲಿ ಸಿಕ್ಕರೆ ಒರಿಜಿನಲ್ ಕೆಂಪು ಕಲ್ಲು ಸಕ್ಕರೆ ಎಷ್ಟು ಅಂದ್ರೆ ಒಂದು 5ರಿಂದ 10 ಗ್ರಾಮ್ ಹಾಕಿ, ಅಥವಾ ತಾಟಿ ಬೆಲ್ಲ ಸಿಕ್ಕರೆ ಅದರಲ್ಲಿ ಒಂದು 5ರಿಂದ 10 ಗ್ರಾಮ್ ಬೆಲ್ಲ ಹಾಕಿ, ರಾತ್ರಿ ಆಹಾರದ ನಂತರ 2 ತಾಸಿನ ನಂತರ ಸೇವನೆ ಮಾಡಿ ಮಲಗಿದರೆ ಗಾಢವಾಗಿ ನಿದ್ದೆ ಬರ್ತದೆ. ಮತ್ತೆ ಅಭ್ಯಂಗ ಬಹಳ ಮುಖ್ಯ. ಯಾವ ಅಭ್ಯಂಗ? ಪಾದಾಭ್ಯಂಗ, ಹಸ್ತಾಭ್ಯಂಗ ಹಾಗೂ ಶಿರೋ ಅಭ್ಯಂಗ. ತಲೆಗೆ ಎಣ್ಣೆ ಹಚ್ಚಿ ಚೆನ್ನಾಗಿ ಉಜ್ಬೇಕು, ಚೆನ್ನಾಗಿ ಉಜ್ಬೇಕು. ಯಾರಿಗೆ ತಲೆಗೆ ಎಣ್ಣೆ ಹಚ್ಚಿದ್ರೆ ಕೆಲವು ಜನರಿಗೆ ಕೋಲ್ಡ್ ಆಗ್ತದೆ, ಅಂಥವ್ರು ಏನ್ ಮಾಡ್ಬೇಕು, ಆ ಎಣ್ಣೆಯಲ್ಲಿ ರಾಸ್ನಾದಿ ಚೂರ್ಣ ಅಂತ ಸಿಗ್ತದೆ, ಅದನ್ನ ಬೆರೆಸಿ ತಲೆಗೆ ಉಜ್ಬೇಕು. ಕೊಬ್ಬರಿ ಎಣ್ಣೆ ಅಥವಾ ಹರಳೆಣ್ಣೆ ಪಾದಕ್ಕೆ ಹಸ್ತಕ್ಕೆ ಹಚ್ಚಿ ಚೆನ್ನಾಗಿ ಉಜ್ಜೋದು. ಆಮೇಲೆ ಹೊಕ್ಕಳಿಗೆ ಕೊಬ್ಬರಿ ಎಣ್ಣೆ ಅಥವಾ ಹರಳೆಣ್ಣೆನ ಒಂದು 4-4 ಹನಿ ಹಾಕೋದು. ಮೂಗಿಗೆ ಒಂದ್ 2-3 ಹನಿ ತುಪ್ಪ ಹಾಕೋದು, ಕಣ್ಣಿಗೆ ತುಪ್ಪ ಹಾಕೋದು. ಇದೆಲ್ಲ ಸಂಪೂರ್ಣವಾಗಿ ಒಂದು 5 ನಿಮಿಷ 10 ನಿಮಿಷದಲ್ಲಿ ಮುಗೀತದೆ. ಇದಿಷ್ಟು ಮಾಡಿ ಇದಕ್ಕಿಂತ ಪೂರ್ವದಲ್ಲಿ ಸ್ನಾನ ಮಾಡೋದು. ಸ್ನಾನ ಶರೀರದ ಎಲ್ಲ ಜಡತ್ವಗಳನ್ನ ದೂರ ಮಾಡಿ, ನರಮಂಡಲವನ್ನು ಕ್ರಿಯಾಶೀಲ ಮಾಡಿ, ಮಾಂಸಖಂಡಗಳನ್ನು ಅತ್ಯಂತ ಉಲ್ಲಾಸಭರಿತವಾಗಿ ಹಗುರಗೊಳಿಸಿ, ಹೀಗೆ ನಮ್ಮ ಶರೀರದ ಎಲ್ಲ ಆ ಒಂದು ಒತ್ತಡಗಳನ್ನ ಸಂಪೂರ್ಣವಾಗಿ ಕಡಿಮೆ ಮಾಡಿ ಹಗುರ ಮಾಡ್ತದೆ ಶರೀರವನ್ನ. ಒತ್ತಡರಹಿತವಾದ ಶರೀರದಲ್ಲಿ ಒತ್ತಡರಹಿತವಾದ ಮನಸ್ಸು, ಒತ್ತಡರಹಿತವಾದ ಮನಸ್ಸಿನಿಂದ ಅತಿ ಅದ್ಭುತವಾಗಿರ್ತಕ್ಕಂಥ ಗಾಢ ನಿದ್ರೆ. ಮೊದಲು ಸ್ನಾನ ಮಾಡಿ, ಆಮೇಲೆ ಪಾದಾಭ್ಯಂಗ, ಹಸ್ತಾಭ್ಯಂಗ, ನಾಭಿಗೆ ಎಣ್ಣೆ, ಮೂಗಿಗೆ ಎಣ್ಣೆ, ಕಣ್ಣಿಗೆ ತುಪ್ಪ, ಹೀಗೆಲ್ಲ ಹಾಕ್ಕೊಂಡು ಇದನ್ನ ರೂಢಿ ಇಟ್ಕೊಳ್ಬೇಕು. ಏನು ಜಾಸ್ತಿ ಹೊತ್ತೇನು ಬೇಕಾಗೋದಿಲ್ಲ, ಇದಕ್ಕೆ ಹತ್ತೇ ಹತ್ತೇ ನಿಮಿಷ ಅಭ್ಯಂಗ ಮಾಡಿ ನಾವು ಮೂಗಿಗೆ ಕಣ್ಣಿಗೆ ಎಣ್ಣೆ ಅಥವಾ ತುಪ್ಪ ಹಾಕೊಂಡು ಮಲ್ಕೊಳ್ಳೋದು. ಹೀಗೆ ಮಾಡೋದ್ರಿಂದ ಗಾಢವಾಗಿ ನಿದ್ದೆ ಬರ್ತದೆ. ಯಾವ ನಿದ್ರೆ ಮಾತ್ರೆಗಳ ಅವಶ್ಯಕತೆನೇ ಬರೋದಿಲ್ಲ, ಅವಶ್ಯಕತೆನೇ ಬರೋದಿಲ್ಲ. ನಿದ್ರೆ ಮಾತ್ರೆಗಳನ್ನು ತೆಗೆದುಕೊಂಡು ಬಹಳ ಜನರಿಗೆ ದೊಡ್ಡ ದೊಡ್ಡ ರೋಗಗಳು, ಡಿಪ್ರೆಷನ್ನು, ಎಂಜೈಟಿ, ಮಾನಸಿಕ ರೋಗಗಳು, ಕಿಡ್ನಿ ಪ್ರಾಬ್ಲಮ್ಮು, ಹೃದಯದ ತೊಂದರೆಗಳು, ನರದೌರ್ಬಲ್ಯತೆ ಹೆಚ್ಚಾಗ್ತಾ ಇದೆ. ಆ ರಾಸಾಯನಿಕ ಔಷಧಿಗಳಿಂದ ಮುಕ್ತರಾಗಿ ಸಹಜವಾಗಿ ನಿದ್ದೆ ಬರ್ತಕ್ಕಂಥ ಸ್ಥಿತಿಯನ್ನ ನೀವು ತಲುಪಲಿಕ್ಕಾಗಿ ಈ ಮನೆ ಮದ್ದನ್ನ ಬಳಸಿ ಇದರ ಲಾಭವನ್ನ ಪಡ್ಕೊಂಡು ಆನಂದವಾಗಿ ನಿದ್ರೆಯನ್ನ ಅನುಭವಿಸಿ. ಶರಣ ನೆದ್ದು ಕುಳಿತರೆ ಶಿವರಾತ್ರಿ ಕಾಣಿರೋ, ಶರಣ ನಿದ್ರೆಗೈದರೆ ಜಪ ಕಾಣಿರೋ, ಶರಣ ನಡೆದುದೇ ಪಾವನ ಕಾಣಿರೋ, ಶರಣ ನುಡಿದುದೇ ಶಿವ ತತ್ವ ಕಾಣಿರೋ ಅಂತ ಹೇಳ್ತಾರೆ. ಹಾಗೆ ನಮ್ಮ ಜೀವನ ತತ್ವದಲ್ಲಿ ಶಕ್ತಿಯುತವಾಗಿರ್ಬೇಕು ಅಂತಕ್ಕಂಥ ಮಾತನ್ನು ಹೇಳ್ತಾ ನಿದ್ರಾಹೀನತೆ ಸಮಸ್ಯೆಗೆ ಶಾಶ್ವತ ಪರಿಹಾರ ಈ ಮನೆ ಮದ್ದು ಅಂತಕ್ಕಂಥ ಮಾಹಿತಿಯನ್ನು ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತೇನೆ. ಈ ಮಾಹಿತಿ ತಮಗಿಷ್ಟ ಆದ್ರೆ ತಮ್ಮ ಬಂಧು ಮಿತ್ರರೊಂದಿಗೆ ಶೇರ್ ಮಾಡ್ಕೊಳ್ಳಿ. ಜೊತೆಗೆ ತಮ್ಮ ಈ ಒಂದು ನಮ್ಮ ವಿಡಿಯೋ ಇಷ್ಟ ಆದ್ರೆ ನಮ್ಮ ಚಾನಲನ್ನು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಫೇಸ್ಬುಕ್ನಲ್ಲಿ ಪೇಜ್ ಇದೆ ayurveda tips in kannada ಅಂತ, ಅಲ್ಲೂ ಕೂಡ ತಾವು ನಮ್ಮನ್ನ ಫಾಲೋ ಮಾಡ್ಬೋದು. ಇಂಥ ನಿದ್ರಾಹೀನತೆ ಸಮಸ್ಯೆ ತುಂಬಾ ಜಾಸ್ತಿ ಆಗಿತ್ತಂದ್ರೆ ಅದಕ್ಕೆ ಆಯುರ್ವೇದ ಚಿಕಿತ್ಸೆಗಳನ್ನ, ಪಂಚಕರ್ಮ ಚಿಕಿತ್ಸೆಗಳನ್ನು ಕೂಡ ಮಾಡಿಸ್ಕೊಂಡು ತಮ್ಮ ಸಮಸ್ಯೆಗಳಿಗೆ ಪರಿಹಾರವನ್ನ ಕಂಡುಕೊಳ್ಬೋದು ಅಂತಕ್ಕಂಥ ಮಾತನ್ನು ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೇನೆ. ತಮ್ಮೆಲ್ಲರಿಗೂ ಭಕ್ತಿಯ ಶರಣಾರ್ಥಿ.